Hello friends, welcome to my channel. ನಾನಿವತ್ತು ಒಂದು ಕಾಡಲ್ಲಿ ಹೋಗ್ತಾ ಇದ್ದೀವಿ ಅಂದ್ಕೊಂಡಿದ್ದೀರಾ? ಕಾಡಲ್ಲ ಇದು, ಸೀತಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಕಾಡು ಥರನೇ ಇದೆ ಎಲ್ಲ, ಆ ಕಡೆ ಈ ಕಡೆ ಬೆಟ್ಟ, ಮರ ಗಿಡ ಅಂತ. ಮೊದಲೆಲ್ಲ ರೋಡ್ ಇರಲಿಲ್ವಂತೆ, ಈ ನಡುವೆ ಸ್ವಲ್ಪ ಯಾವಾಗಿಂದನೋ ರೋಡ್ ಮಾಡಿದ್ದಾರೆ, ಇಲ್ಲಾಂದರೆ ಮೆಟ್ಲಲ್ಲಿ ಹತ್ಕೊಂಡು ಹೋಗ್ಬೇಕಿತ್ತಂತೆ. ಹಾಗಾಗಿ ಈಗ ವೆಹಿಕಲೆಲ್ಲ ಹೋಗ್ಬೋದು, ಕಾರೆಲ್ಲ. ಮೊದಲಂದರೆ ಕೆಳಗಡೆ ನಿಲ್ಲಿಸಿ ಆಮೇಲೆ ಮೆಟ್ಲು ಹತ್ಕೊಂಡು ಬರಬೇಕಿತ್ತು ಅಂತ ಹೇಳ್ತಾಯಿದ್ರು. ನಾವಿದು ಫಸ್ಟ್ ಟೈಮ್ ಬರ್ತಾಯಿರೋದು. ಒಂದು ಕೆಳಗಡೆಯಿಂದ ಒಂದು 5 ನಿಮಿಷ ಅಷ್ಟೇ ಬರೋಕ್ಕೆ ಆಗುತ್ತೆ. ನೋಡಿ, ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಲೆ ಎಷ್ಟು ವೆಹಿಕಲ್ ಬೇಕಾದ್ರೂ ನಿಲ್ಲಿಸ್ಕೋಬೋದು. ಇದು ಮೆಟ್ಲು ಹತ್ಕೊಂಡು ಬರೋರು ಹತ್ಕೊಂಡು ಬರ್ತಿದ್ದಾರೆ. ಇದು ಬಂಡೆ ಅವ್ರು ಮಾಡೋದು ಇವತ್ತು ಫಂಕ್ಷನ್ನು. ಏನಂದರೆ ಈ ಥರ ಒಂದು ವೈಟ್ ಬಟ್ಟೆ, ಗಂಡ ಹೆಂಡತಿ ಇಬ್ಬರು ಒಂದೇ ಬಟ್ಟೆಯಲ್ಲೇ ತಲೆ ಮೇಲೆ ಇಟ್ಕೊಂಡಿರ್ತಾರೆ. ಆಮೇಲೆ ಕಲಶ ಇಟ್ಕೊಂಡಿರ್ತಾರೆ. ಇಟ್ಕೊಂಡು ಈ ಥರ ಒಂದು ಪೂಜೆ ಮಾಡಿಸ್ಕೊಂಡು ಬರ್ತಾರೆ ಅಲ್ಲೋಗಿ ಸೀತೆ ಭೈರವೇಶ್ವರ ಹತ್ರ. ಅಲ್ಲಿ ನಾವು ಹೋಗಲಿಲ್ಲ, ತುಂಬ ರಶ್ ಇತ್ತು ಅಂತ ಆ ದೇವಸ್ಥಾನಕ್ಕೆ ಹೋಗಿಲ್ಲ. ಪಕ್ಕದಲ್ಲೇ ಇದು ಮಿಕ್ಕಿದ ದೇವಸ್ಥಾನ ಎಲ್ಲ ಇದೆ, ಹಾಗಾಗಿ ನಾವಿಲ್ಲಿ ಬಂದ್ವಿ. ಇದು ನಾವಾಗ ಫಸ್ಟ್ ಹೋದ ತಕ್ಷಣ ರೈಟ್ ಸೈಡ್ ಇರುತ್ತೆ. ಆಮೇಲೆ ನಾವು ಲೆಫ್ಟಿಗೆ ಹೋದ್ವಿ. ವೀರಭದ್ರೇಶ್ವರ ಮತ್ತು ಇದು ಗಣೇಶ ದೇವಸ್ಥಾನ, ಎಲ್ಲ ಗುಡಿಗಳು ಇದ್ದಾವೆ ಅಲ್ಲೇ ಪಕ್ಕ ಪಕ್ಕ ಎಲ್ಲ. ಚಾಮುಂಡೇಶ್ವರಿ ದೇವಸ್ಥಾನ ನೋಡಿ, ಎಲ್ಲ ಹಳೆಯ ದೇವಸ್ಥಾನಗಳು ತುಂಬ ಚೆನ್ನಾಗಿದ್ದಾವೆ. ನಮಗಂತೂ ತುಂಬ ಇಷ್ಟ ಆಯಿತು, ಫಸ್ಟ್ ಟೈಮ್ ಹೋಗಿದ್ದಕ್ಕೆ ತುಂಬ ಇಷ್ಟ ಆಯಿತು. ಈ ದೇವಸ್ಥಾನ ಅಂತೂ ನಾವು ನಿಂತ್ಕೊಂಡ್ರೆ ದೇವ್ರು ಕಾಣೋದಿಲ್ಲ, ಬಗ್ಗಿನೇ ನೋಡಬೇಕು. 2 ಕಿಂಡಿಗಳಿದ್ದಾವೆ. ಈ ಥರ ಒಂದು ಕಿಂಡಿಯಲ್ಲಿ ಐನೂರು ಪೂಜೆ ಮಾಡ್ತಿದ್ವಿ, ನಾನು ಇನ್ನೊಂದು ಕಿಂಡಿಯಲ್ಲಿ ವೀಡಿಯೋ ಮಾಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ. ಅಂದರೆ ಇವತ್ತು ಅದು ಬಂದೆವರು ಕೊನೆ ದಿನ ಅಂತ, ಹಂಗಾಗಿ ತುಂಬ ರಶ್ ಇತ್ತು. ಇಲ್ಲ ಬೇರೆ ದಿವಸ ಎಲ್ಲ ಹೋದರೆ ಅಷ್ಟು ರಶ್ ಇರಲ್ವಂತೆ, ತುಂಬ ಚೆನ್ನಾಗಿರುತ್ತೆ ಅಂತಿದ್ರು. ಪಾರ್ವತಿ ದೇವಿ, ಈಶ್ವರ ಪಾರ್ವತಿ ದೇವಿ ದೇವಸ್ಥಾನ ಅಂತ. ಅಲ್ಲಿ ಮುಗಿಸ್ಕೊಂಡು ನಾವು ಕೆಳಗಡೆ ಬಂದ್ವಿ. ನಮಗೆ ಫಂಕ್ಷನ್ಗೆ ಹೇಳಿದ್ರಲ್ಲ, ನಮ್ಮ ದೊಡ್ಡಪ್ಪ ಮಗಳು, ಅವ್ರ ಮಗ, ಅವ್ರದ್ದು ಫಂಕ್ಷನು. ನೋಡಿ, ಬರೋ ಅಷ್ಟರಲ್ಲಿ ಎಲ್ಲ ಈ ಥರ ಅರೇಂಜ್ ಮಾಡ್ಕೊಂಡಿದ್ರು. ಎಲ್ಲ ಗಿಫ್ಟ್ ಕೊಡೋರೆಲ್ಲ ಏನೋ ತಂದಿದ್ರು, ಮಕ್ಳಿಗೆ ಬಟ್ಟೆ, ಅವ್ರಿಗೆ ಬಟ್ಟೆ ಅಂತ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಇದು ಮಕ್ಕಳಿಗೆ ಮಾವ ಕಿವಿ ಚುಚ್ಚೋದು ಮಾರ್ಕ್ ಇಡಬೇಕಂತ ಅವರೇ ಹೇಳ್ತಾಯಿದ್ರು. ಇದು ಉಷಾ ಅಂತ. ಅಲ್ಲಿ ಸ್ವಲ್ಪ ಹೋಗ್ಲಿಕ್ಕೆ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಜನ ಕೂತಿದ್ದಾರೆ. ಆಮೇಲೆ ನಾವು ಹೋದಾಗ ಕುಂಕುಮ ಇಡ್ತಿದ್ದಾರೆ ದೇವ್ರಿಗೆ.
ಹಂಗೆ ಇರ್ತಾ ಇದೆ.
ರಮಕ್ಕ ಗಂಧ ಎಲ್ಲಿ?
ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ಮಾಡಿದರು.
ಅದೇ.
ಈ ಫಂಕ್ಷನ್ನು ತುಂಬ ಮಕ್ಕಳಿಗೆ ಮಾಡೋದಲ್ವ, ಹಂಗಾಗಿ ತುಂಬ ಜನ ಬಂದಿದ್ದರು.
ನಾನು ಮಾತಾಡಲ್ವಾ ಹೇಳು. ಮಾತಾಡು ಜೋರಾಗಿ.
ಅವ್ರು ಹೇಳಿದವರೆಲ್ಲ ಬಂದಿದ್ರಂತೆ. ತುಂಬ ಖುಷಿ ಆಯಿತು ನಮಗೆ. ಬಂದು ನಾವು ಫಸ್ಟ್ ಟೈಮ್ ಹೋಗಿ ಬಂದು.
ఏమే ఉండు, వీడియో వస్తా ఉందా?
ನನ್ನ ಮಾತಾಡ್ತಾ ಇದ್ದಾರೆ, ವಾಯ್ಸ್ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನಾವು ಇದೆಲ್ಲ ಆದಮೇಲೆ ಊಟ ಮಾಡಿಬಿಟ್ಟು ಬಂದ್ವಿ ಫ್ರೆಂಡ್ಸ್.